ಡ್ರೈವರ್ಗಳನ್ನ ಅಡ್ಡ ಇಟ್ಕೊಂಡು ನೀನ್ ಬೇಳೆ ಬೇಯಿಸ್ಕೊಳಕ್ ಬತ್ತೀಯಾ ಬೋಳಿಕೆ? ಆಟೋಗಳ ತಂಟೆಗೆ ಬರ್ಬೇಡ ಹೇಳ್ತಾ ಇದೀನಿ, ಚೆನ್ನಾಗಿರಲ್ಲ ಇದೆಲ್ಲ. ನಿಮ್ ಮನೆ ಕಾಂಪೌಂಡ್ ಒಳಗಿರೋ ನಾಯಿಗಳು ಬಾಯಿ ಮುಚ್ಚಕ್ಕಾಗಲ್ಲ.
ಗಾಡಿ ಕೊಡ್ತಾರ, ಅಲ್ಲೇ ಇರು.
RTO ಬಂದ್ಬಿಟ್ಟಿದ್ನಂತೆ, ರೋಡಲ್ಲೇ ಕಾಣಿಸ್ತಿಲ್ವಲ್ಲ ಜಗ, ಮಕ್ಕಗ್ ಓಡಿಸ್ತಾರೆ ಬೋಳಿಕೆ.
ಹ್ಮ್.
ಹೆಂಗ್ ಉಗಿಯೋದು ಅಪ್ಪ, ನನ್ನನ್ನು ಅರೆಸ್ಟ್ ಮಾಡಿಸ್ತೀನಿ ಅಂತೀಯಲ್ಲೋ, ರೆಕಾರ್ಡ್ ಕಳ್ಸಿದ್ಯಾ? ನಿನ್ನಂಗ್ ಯಾರನ್ನು ಉಗಿಸ್ಕೊಂಡ್ಬಿಟ್ಟಿದ್ರೆ ಗಡಿ ಪಾರಾಗೋಗ್ಬಿಡೋರು, ರಾಜ್ಯ ಬಿಟ್ಟೋಗ್ಬಿಡೋರು. ಎದ್ರಕೊಂಡ್ಬಿಡ್ತೀನಿ ನನ್ನ ಲೆಕ್ಕಾಚಾರಕ್ಕೆ ಮಾಡವನೆ. ಲೇ ಜಗ, ಡೈಲಾಗ್ ಹೇಳಲ್ಲ ನಾವು, ನಾವೇನ್ ಕೆಲಸ ಮಾಡ್ತೀರ ಅದನ್ನ ಹೇಳ್ತೀರಿ.
ಎಲೆಕ್ಟ್ರಿಕಲ್ ಗಾಡಿ ಪರ್ಮಿಟ್ ಇಲ್ಲ ಕಣ, ಅದು ಕೇಂದ್ರ ಸರ್ಕಾರ ಆದೇಶ ಮಾಡುತ್ತೆ. ಆಮೇಲೆ ಅದನ್ನು ಕೌಂಟ್ ಮಾಡ್ಬೇಡ ಗಂಡು. ಅಲ್ಲಿ ಎಲೆಕ್ಟ್ರಿಕಲ್ ಗಾಡಿ.
ಹೂನಪ್ಪ, ಈಗ ಕೇಂದ್ರ ಸರ್ಕಾರದಲ್ಲಿ ಅಧಿವೇಶನ ಇದ್ದಾಗ ಆ ಒಂದು ಆ ರಾಜ್ಯಕ್ಕೆ ಸಂಬಂಧಪಟ್ಟಂಗೆ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಗಳ ಅನುಮತಿಗೆ ಬಿಡ್ತಾ ಇದೆ. ಎಲೆಕ್ಟ್ರಿಕಲ್ ಆಟೋಗಳಿಗೆ ಏನು ಪರ್ಮಿಟ್ ಕೊಡಬೇಕು ಅನ್ನೋದನ್ನ ಖಂಡಿತ ನಾವು ಮನವಿ ಮಾಡಿದ್ರೆ ಅದು ಕೊಡ್ತಾ ಇದೆ.
ಹಂಗಂದ್ರೆ ಏನ್ ಗೊತ್ತಾ ಕೇಳೋಂಗೆ
ಅದನ್ನು ಮೆನ್ಷನ್ ಮಾಡ್ಕೋಬೇಡ. ಗ್ರೀನ್ ಆಟೋಗಳು ಏನ್ ಹೇಳು, ಪೊಲ್ಯೂಷನ್ ಫ್ರೀ ಗಾಡಿಗಳಿಗೆ ಯಾವುದೇ ಕಾರಣಕ್ಕೂ ಪರ್ಮಿಟ್ ಇಲ್ಲ.
ಅಲ್ಲ.
ಆಮೇಲೆ ಅದಕ್ಕೂ ಬಂದ್ಬಿಟ್ಟು ಅದಕ್ಕೆ ಬ್ಯಾಡ್ಜ್ ಬೇಕು ಅಂತ, ಅದಕ್ಕೆ ಬ್ಯಾಡ್ಜ್ ಇಲ್ಲ ಮಗ.
ಹಲೋ.
ಇದು ಎಲೆಕ್ಟ್ರಿಕಲ್ ಗಾಡಿಗಳಿಗೆಲ್ಲ ಬ್ಯಾಡ್ಜ್ ಇಲ್ಲ.
ಬೋಲೋ ಬೈ.
ಆಟೋಗಳು ಓಡಿಸ್ತಾರೆ ಅಂತ ಹೇಳ್ಬಿಟ್ಟು ಅವ್ರದ್ದು ಬಂದು ಇಟ್ಕೊಂಡ್ಬಿಟ್ಟು ಅವ್ರದ್ದು ಬ್ಯಾಡ್ಜ್ ಇಲ್ಲ ಅಂತ ಕುತ್ಕೊಂಡ್ರೆ ಮಕ್ಕುಗ್ದು ಓಡಿಸ್ತಾರೆ ಬೋಳಿಕೆ.
ಹಾ, ಹೋಗಿದ್ಯಾ?
ನಿನ್ಗೆ ಹೆಂಗ್ ಉಗಿಯೋದು ಅಪ್ಪ, ನಿನ್ನಂಗ್ ಯಾರನ್ನು ಉಗಿಸ್ಕೊಂಡ್ಬಿಟ್ಟಿದ್ರೆ ಗಡಿ ಪಾರಾಗೋಗ್ಬಿಡೋರು, ರಾಜ್ಯ ಬಿಟ್ಟೋಗ್ಬಿಡೋರು. ಬೇಡಪ್ಪ ಈ ಡ್ರೈವರ್ಗಳು ಸವಾಸ, ಹಿಂಗ್ ಬೈತವ್ರ ನನ್ನ, ಹಿಂಗ್ ಅಂತವ್ರೆ. ನೀನು ಒಂದ್ ಕೆಲಸ ಮಾಡೋ ಜಗ, ನಂದು ಇನ್ಸ್ಟಾಗ್ರಾಮ್ ID ಹಾಕ್ತೀನಿ, ಅಲ್ಲೋಗ್ಬಿಟ್ಟು ಒಂದ್ಸಲ ಕಮೆಂಟ್ ಬಾಕ್ಸ್ನ ಹಿಂಗಂದ್ ಹಿಂಗನ್ನೋ, ನಿನ್ ಸುಖ ಬಿದ್ದೋಗ್ಬಿಡ್ತೀಯ ಒಂದೇ ಒಂದ್ಸಲ ಹೋಗ್ಬಿಟ್ರೆ.
ಒಂದು ಗಾಡಿ ಕೊಡಿ ಸರ್. ಓಕೆ ಮೇಡಮ್, ಅದು ಮಾಡಿ, ಫೋನ್ ಮಾಡಿ. ಸರ್, ನಿನ್ನೆನೇ ಹೇಳಿದ್ದೀನಿ ಸರ್, ಮಾಡಲ್ಲ.
ಆಮೇಲೆ ಇನ್ನೊಂದು ವಿಚಾರ, ನಮ್ಮೆಲ್ಲ ಚಾಲಕರಿಗೆ ದಯವಿಟ್ಟು ಗಮನದಲ್ಲಿ ಇಟ್ಕೊಳ್ಳಿ.
ಮಾಡ್ತೀನಿ ಒಂದು.
ಪ್ರತಿಯೊಬ್ಬ ಚಾಲಕರಿಗೂ ಇದನ್ನ ಕಳಿಸ್ಕೊಡಿ.
ಹಂಗೆ ಇರಿ.
ಈಗಾಗಲೇ ನಾನು ಮತ್ತೆ ನಮ್ಮ ದುರ್ಗೇಗೌಡರು ಯಾವ್ಯಾವ ಗಾಡಿಗಳು ವಿತೌಟ್ ರಿಜಿಸ್ಟರ್ ಆಗದಲೆ 15 ದಿನದ ಮೇಲೆ ಯಾವ್ಯಾವ ಗಾಡಿಗಳು ರೋಡಲ್ಲಿ ಓಡಾಡ್ತಾ ಇದೆ, ಆ ಗಾಡಿಗಳು ಯಾವುದೇ ಶೋರೂಮ್ದಾಗಿರ್ಬೋದು ಏನೇ ಆಗಿರ್ಬೋದು, ಆ ಗಾಡಿಗಳನ್ನ RTOಗೆ ಸರೆಂಡರ್ ಮಾಡಿಸ್ತಾ ಇದ್ರಿ. ನೀವು ಸೆಟ್ಲ್ಮೆಂಟ್ ಮಾಡಿದಿರೋ ಇಲ್ವೋ ನಮಗ್ ಕತೆ ಬೇಡ. ಯಾಕೆ ಅಂದ್ರೆ ಇವತ್ತು ಸಾರ್ವಜನಿಕವಾಗಿ ಎಷ್ಟೋ ಗೊಂದಲಗಳಾದಾಗ ಅದು ಚಾಲಕರ ಮೇಲೆ ಬರ್ತೈತೆ ನೋಡಿ. ಇಂಥ ನಾಯಿಗಳು ಮಾತಾಡ್ತಾವ ಆ ಟೈಮಲ್ಲಿ,
ಒಂದೇ ಒಂದು ಗಾಡಿ ಕೊಡಕ್ಕೆ ಹೇಳಿ ಮೇಡಮ್, ಪ್ಲೀಸ್.
ಈ ಯಾವ ಇವು ಖಾಲಿ ಪೋಲಿಗಳು ಮಾತಾಡ್ತವೆ ಬಂದು ಸೋಷಿಯಲ್ ಮೀಡಿಯಾದಲ್ಲಿ ಆಟೋ ಡ್ರೈವರ್ಗಳು ಸರಿ ಇಲ್ಲ ಅಂತ.
ಒಂದೇ ಒಂದು ಕೊಡಕ್ಕೆ ಹೇಳಿ.
ಹಾಗಾಗಿ ಅದನ್ನ ತಡೆಗಟ್ಟಬೇಕು ಅಂದ್ರೆ ನಾವು ಖಂಡಿತವಾಗಿ ರೋಡ್ಗೆ ಇಳಿದು ಯಾವ್ದು 15 ದಿನ ಆದ್ರೂ ಗಾಡಿಗಳು ಯಾವ್ದು ರಿಜಿಸ್ಟರ್ ಆಗಿಲ್ಲ, ಆ ಗಾಡಿಗಳನ್ನ ಖಂಡಿತವಾಗಿ ಹಿಡಿದು RTO ಒಪ್ಪಿಸ್ತೀರಿ.
ಸುರೇಶ್ ಇದ್ದಾರೆ ಹಾಕ್ಲಾ? ಕಸ್ಟಮರ್ ಹೋಗ್ಬಿಟ್ಟಿದ್ದಾರೆ ಅಲ್ಲಿ, ಕಸ್ಟಮರ್ ಅಲ್ಲಿ.
ನಮ್ಮಲ್ಲಿ ತಪ್ಪುಗಳಿದ್ದಾಗ ಖಂಡಿತ ನಾವೇನು ಮಾಡಬೇಕು, ಒಂದು ಸಂಘಟನೆ ಕಟ್ಕೊಂಡು ಯೂನಿಯನ್ ಕಟ್ಕೊಂಡು ನಾವು ಮಾಡ್ತಿರೋ ಜಾಗ ನಮ್ಗೆ ಗೊತ್ತೋ.
ಅತೀಕ್ ಭಾಯ್, ಅಲ್ಲೇ ಇರು, ಕೊಡ್ತಾರೆ. ಹಲೋ
ಡ್ರೈವರ್ಗಳು ನಮ್ಮನ್ನ ಬೈಕೊಂಡ್ರು ಪರವಾಗಿಲ್ಲ, ನಮ್ಮ ವರ್ಗ ಉಳಿಬೇಕು ಅಂದ್ರೆ ನಾವೇನ್ ಮಾಡಕ್ಕೂ ಸಿದ್ಧ.
ಹಲೋ
ಬಂದು ನೀನು ಆ ಕೆಳಗಡೆ ನಾಯಿ ಬೊಗಳದನ್ನ ಫಸ್ಟ್ ಬಾಯಿ ಮುಚ್ಚಲಿ ಬತ್ತಿಯಲ್ಲ ಇಲ್ಲಿ.
ಹಲೋ, ಕೊಡ್ತಾರೆ ಕೊಡ್ತಾರೆ, ಇರು ಅಲ್ಲೇ.
ನಿಮ್ ಮನೆ ಕಾಂಪೌಂಡ್ ಒಳಗಿರೋ ನಾಯಿಗಳು ಬಾಯಿ ಮುಚ್ಚಕ್ಕಾಗಲ್ಲ.
ಗಾಡಿ ಕೊಡ್ತಾರೆ, ಅಲ್ಲೇ ಇರು.
RTO ಬಂದ್ಬಿಟ್ಟಿದ್ನಂತೆ, ರೋಡ್ ಬರ್ತಾ ಇದೆಯೇನೋ, ರೋಡಲ್ಲೇ ಕಾಣಿಸ್ತಿಲ್ವಲ್ಲ ಜಗ. ಹಾ, ಆಟೋಗಳ ತಂಟೆಗೆ ಬರಬೇಡ ಹೇಳ್ತಾ ಇದೀನಿ. ಎಕ್ಸ್ಪೆಷಲಿ ಡ್ರೈವರ್ಗಳ ತಂಟೆ ಬರಬೇಡ, ಚೆನ್ನಾಗಿರಲ್ಲ ಇದೆಲ್ಲ, ಬೇರೆ ತರ ತಿರುಗುತ್ತೆ. ನೀನು ಡ್ರೈವರ್ಗಳನ್ನ ಎದುರಾಕಂತ ಇದೀಯಾ, ಹೇಳ್ತೀಯಾ FIR ಮಾಡಿಸ್ತೀನಿ, ನನ್ನನ್ನು ಅರೆಸ್ಟ್ ಮಾಡಿಸ್ತೀನಿ ಅಂತೀಯಲ್ಲೋ, ರೆಕಾರ್ಡ್ ಕಳ್ಸಿದ್ಯಾ, ನನಗೆ ವಾಟ್ಸಪ್ ಮಾಡಿದ್ಯಾ ನನ್ನ? ಸರ್ ಅದು ಕೊಡಿ ಸರ್, ಒಂದ್ ನಿಮಿಷ ಇರ್ರಿ. ಸ್ನೇಹಿತರೆ, ನನಗೆ ಮೊನ್ನೆ ನೈಟ್ ಮೆಸೇಜ್ ಮಾಡ್ತಾನೆ, ಏನೇನ್ ಮಾಡ್ತಾನೆ ಅನ್ನೋದನ್ನ ನಾನು ಎಲ್ಲೂ ಹಾಕಿಲ್ಲ. ನಮ್ಮವ್ರು ಕಳ್ಸಿದ್ದೆ ಎಡಿಟ್ ಮಾಡಾಕಿ ಅಂತ, ಅವ್ರು ಹಾಕಿಲ್ಲ.
ಅಲ್ವಾ?
ತೋರಿಸ್ತೀನಿ ನೋಡಿ. ಇಂಥವ್ರಿಗೆ ಫೈನ್ ಹಾಕಿ, ಇಲ್ಲಿ ಹೋಗ್ತಾ ಇದಾರೆ ನೋಡಿ, ಇಂಥವ್ರಿಗೆ ಫೈನ್ ಹಾಕಿ ನಾವು ಬೇಡ ಅನ್ನಲ್ಲ.
ಕಳ್ಸಿ, ಅಲ್ಲೇ ಇದ್ದಾರೆ, ಅಲ್ಲೇ ಇದ್ದಾರೆ.
ಯಾಕೆಂದ್ರೆ ನಮ್ಮ ವೃತ್ತಿಗೆ ಅಗೌರವ ತರ ಅವ್ರು ಚಡ್ಡಿ ಹಾಕೊಂಡು ಹೋಗ್ತಾ ಇದ್ದಾನೆ.
ಕೇಳೋಣ ಕೇಳೋಣ, ಇರ್ಸಿ ಸರ್, ಹಂಗೆ ಅವ್ನು ಕೇಳಬೇಕು.
ಕೊಡಿ ಸರ್. ಅಲ್ಲ, ಅವನು ಯಾರೋ ನನ್ನ ಹೆಸರು ಜಗ ಏನೋ ಅಡ್ವೊಕೇಟ್ ಅಂತ ಹೇಳ್ಬಿಟ್ಟು ಯಾರೋ ಒಬ್ಬ ನನಗೆ ಮೆಸೇಜ್ ಮಾಡಿದ್ದ, ಆ ವಿಚಾರನ ತಿಳಿಸ್ಕೊಡ್ತೀನಿ ನಿಮ್ಗೆ. ನೋಡಿ ಸ್ನೇಹಿತರ,
ಯಾಕೆ ವಿಡಿಯೋ ಮಾಡಕ್ಕೆ ಗೊತ್ತಾಗುತ್ತೆ, ಯಾರಿದು ಗೊತ್ತಾಗಲ್ವಾ? ನಾನಪ್ಪ ಅಡ್ವೊಕೇಟ್ ಜಗದೀಶ್. ಏನೋ ಬೈಕ್ ಬಂದಾಗೆ ಫೇಸ್ಬುಕ್ ಅಲ್ಲಿ ಏನೋ ನಿನ್ನ ಆಸ್ತಿನ ಕಬಳಿಸೋ ತರ ಏನೋ ವಿಡಿಯೋ ಮಾಡಕ್ಕಿದ್ಯಾ? ಕೆಟ್ಟ ಭಾಷೆ ನೀನ್ ಒಬ್ಬನಿಗೇನ ಬರೋದು? ಆ ಯಾರೋ ಒಂದಷ್ಟು ಜನ ನೋಡ್ತಾರೆ, ಒಂದ್ ಡೈಲಾಗ್ ಹೊಡ್ಕೊಂಡು ನನ್ಗ್ ಹೊಡಿಯಕ್ ಬರಲ್ವಾ? ಏನ್ ತಿಂದಿದ್ದೀನಿ ನಿಂದು? ಆಟೋದವ್ರು ಏನ್ ತಿಂದಿದ್ದೀನಿ? ಏನ್ ಏನ್ ಏನೋ ಆ ಭಾಷೆ ನಿಂದು? ಅದೇ ಬೆಳಿಗ್ಗೆ ಸ್ವಲ್ಪ ಕಾಲ್ ಮಾಡಪ್ಪ. ಅದೇನೇನ್ ಬೈಬೇಕು ಅಂತಿದ್ಯೋ ಫೋನಲ್ಲಿ ಬೈ ನೋಡೋಣ. ಓಕೆ, ನಾನು ಲೈವ್ ಹೋಗ್ತೀನಿ. ಅದೇನೇನ್ ಬೈಬೇಕು, ಅದೇನೇನ್ ತಾಕತ್ತೋ, ಅದೇನೇನು ನಿನ್ನಲ್ಲಿ ಕೆಟ್ಟ ಭಾಷೆಗಳಿದೆಯೋ, ಏನ್ ದೊಡ್ಡ ವಿಚಾರನ ನಿನ್ನ ಆಟ ಓಡಿಸ್ಕೊಂಡು ಲೈವ್ ಮಾಡ್ತಿಲ್ಲೋ? ಕನಿಷ್ಠ ಜ್ಞಾನನೂ ಇಲ್ವಾ ನಿನಗೆ? ನಿನ್ಗೇನಾತ ದಮ್ಮು, ತಾಕತ್ತು ಇದ್ರೆ ಫೋನ್ ನಂಬರ್ ಇದೆ ಮಾಡೋದಕ್ಕೆ, ಇದೇ ನಂಬರ್ ಇದೆ, ವಾಪಸ್ ಫೋನ್ ಮಾಡು. ಓಕೆ, ನೀನ್ ಮಾತಾಡ್ಬೇಕಾದ್ರೆ ನಾನ್ ಲೈವ್ ಹಾಕಿರ್ತೀನಿ. ಓಕೆ.
ನೋಡಿ, ನಾನು ಹೇಳ್ತೀನಿ.
ಅಲ್ಲಪ್ಪ ಜಗದೀಶ, ನನ್ನ ಆಸ್ತಿ ಕಬಳಿಸಿದ್ರೆ ನಾನ್ ಬೇರೆ ತರನೇ ಮಾತಾಡ್ತಿದ್ದೆ. ನಮ್ಮ ವರ್ಗನ ಹೀಯಾಳಿಸಿ ಮಾತಾಡ್ತೀಯ, ಥರ್ಡ್ ಕ್ಲಾಸ್ ಅಂತೀಯ, ಏ ಅಂತೀಯ, ಏನದೆಲ್ಲ? ಅದೆಲ್ಲ ನಿನ್ ಮನೆಯಲ್ಲಿ ನಿನ್ ಬಾಗ್ಲಲ್ಲಿ ಇಟ್ಕೋಬೇಕು. ಅದೆಲ್ಲ ಬಂದು ನಮ್ಮ ವೃತ್ತಿ ಪರವಾಗಿ, ನಮ್ಮ ವೃತ್ತಿ ಮತ್ತೆ ನಮ್ಮ ಸಾರ್ವಜನಿಕವಾಗಿ ನೀನ್ ಹೇಳೋದು ಅಧಿಕಾರ ಏನೈತೆ ನಿನ್ಗೆ? ಆಟೋ ಓಡಿಸ್ಕೊಂಡು ವಿಡಿಯೋ ಮಾಡ್ತೀನಿ, ಹೌದು ನನ್ನ ಕೆಲ್ಸ ಅದು, ನಾನು ಮಾಡ್ತೀನಿ. ನಿನ್ಗೇನಪ್ಪ ನಾನ್ ಫೋನ್ ಮಾಡೋದು ಜಗದೀಶ್? ನೀನು ಫೋನ್ ಮಾಡ್ಕೊಂಡು ಮಾತಾಡ್ಕೊಂಡು ಕೂತ್ಕೊಳೋ ಅಷ್ಟು ಟೈಮ್ ನಮ್ಗಿಲ್ಲಮ್ಮ, ನಿನ್ನಷ್ಟು ಫ್ರೀಯಾಗಿ ನಾವಿಲ್ಲ. ನಿನ್ಗಾದ್ರೂ ಮಾಡಕ್ ಕೆಲ್ಸ ಇಲ್ಲ, ಯಾರೋ ಮಾಡಾಕಿರೋದೈತೆ, ಆರಾಮಾಗಿ ವಿಡಿಯೋ ಮಾಡ್ಕೊಂಡಿರ್ತೀಯ. ನಮ್ಗೆ ಆತರ ಅಲ್ಲ ನಮ್ಮ ನಿಂತರ 100 ಜನ ಫೋನ್ ಮಾಡ್ತಾರೆ, ಡ್ರೈವರ್ ಪ್ರಾಬ್ಲಮ್ಮು, ಎಲ್ಲ ಗಾಡಿ ಹಿಡ್ದವ್ರೆ, ಗಾಡಿ ಆಕ್ಸಿಡೆಂಟ್ ಆಗೈತೆ, ನಿನ್ನ ಹತ್ರ ಫೋನ್ ಮಾಡಿ ಮಾತಾಡೋಷ್ಟು ಫ್ರೀ ಇಲ್ಲಮ್ಮ ನಾವು, ಆಯ್ತಾ?
ಕೇಳಿಸ್ತಾ ಇದೆಯಾ ಅದು ರೆಕಾರ್ಡು?
ಟ್ರೋಲ್ ಮಾಡಿ ಅಂತೀಯಲ್ಲ, ಮಾಡೋರ್ ಮಾಡ್ತಾರೆ ಬಿಡಮ್ಮ. ಯಾಕಮ್ಮ ಅಷ್ಟೊಂದು ತಲೆ ಕೆಡ್ಸ್ಕೊತೀಯ ನೀನು?
ಅಲ್ಲ, ಫೇಸ್ಬುಕ್ ಅಲ್ಲಿ ಬಂದು ಮಾತಾಡುವಾಗ ಮಾಡಿ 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 ನನಗೇನು ಆಗಲ್ಲ ಅಂತೀಯ, ಮತ್ತೆ ಬೇರೆ ಫೋನ್ ಮಾಡ್ಬಿಟ್ಟು ಅದು ನಂಬರ್ ಎಲ್ಲ ಇಸ್ಕೊಬಿಟ್ಟು ನಂಬರ್ ಎಲ್ಲ ಮೆಸೇಜ್ ಮಾಡ್ತೀಯಾ. ಎಷ್ಟೊಂದು ಫ್ರೀ ಆಗಿದ್ಯಾ ಅಂತ ಅನ್ಕೊಂಡಿಲ್ಲಮ್ಮ ನಾನು ನಿನ್ನ. ಏನೋ ಬಹಳ ಬಿಸಿ ಮನುಷ್ಯ ಅನ್ಕೊಂಡಿದ್ದೆ, ಇಷ್ಟೊಂದು ಫ್ರೀ ಆಗಿರ್ತೀಯ ಅಂತ ಖಂಡಿತ ಅನ್ಕೊಂಡಿರ್ಲಿಲ್ಲ. ನೀನು ಫೋನ್ ಮಾಡೋಷ್ಟು ಫ್ರೀ ಆಗಿ ನಾನಿಲ್ಲಮ್ಮ. ಅದೇನಾಗುತ್ತೆ ಫೇಸ್ಬುಕ್ ಅಲ್ಲಿ ಆಗ್ಬಿಡ್ಲಿ.
ಇದಾದ್ಮೇಲೆ ನೈಟ್ ಇನ್ನೊಂದು ಮೆಸೇಜ್ ಹಾಕ್ತಾನೆ.
ನಿನ್ನಂತ ಅವನ ಹತ್ರ ಮಾತಾಡೋ ಅವಶ್ಯಕತೆ ಇಲ್ಲ. ಸರಿ ಆಯ್ತು ಬಿಡು, ನಿನ್ನಂತ ಅವನ ಹತ್ರ ಮಾತಾಡೋ ಅವಶ್ಯಕತೆ ಇಲ್ಲ. ಮೇಲೆ ಟ್ರಾಫಿಕ್ ಪೊಲೀಸ್ ಇದೆ, RTO ಇದೆ, ಸರ್ಕಾರ ಇದೆ. ಯಾರ ಕೈಯಲ್ಲಿ ಏನೋ ಈ ಸರ್ಕಾರದ ಕೈಲಿ, ಈ ಇಲಾಖೆ ಕೈಲಿ ಏನ್ ಬೆಂಡೆತ್ತಿಸ್ಬೇಕೋ ದುರಂಕಾರ ಬೀಳುವಂತ ಆಟೋಗಳಿಗೆ ಇಲಾಖೆಯವ್ರಿಗೆ ಎತ್ತಿಸ್ತೀವಿ. ನೀನು ಕೂಡ ಅಷ್ಟೇನೆ ಹುಚ್ಚುಚ್ಚುವಾಗಿ ಏನಾದ್ರು ವಿಡಿಯೋ ಮಾಡಾಕಿದ್ರೆ ನೆಕ್ಸ್ಟ್ ಟೈಮ್ ಪೊಲೀಸರಿಗೆ ಹೇಳಿ ಅರೆಸ್ಟ್ ಮಾಡಿಸ್ಕೊಂಬರ್ತೀನಿ. ಓಕೆ, ನೀನ್ ಹೇಳೋಂತ ಅವಶ್ಯಕತೆನೇ ಇಲ್ಲ. ಓಕೆ, ನೀನ್ ಥರ್ಡ್ ಕ್ಲಾಸ್ ಇರ್ಬೋದು, ನೀನ್ ಥರ್ಡ್ ಕ್ಲಾಸ್ ಲೆವೆಲ್ ಅಲ್ಲಿ ಏನಾದ್ರು ಮಾತಾಡಿ ವಿಡಿಯೋ ಮಾಡಿದ್ರೆ ನೆಕ್ಸ್ಟ್ ಟೈಮ್ ಪೊಲೀಸ್ಗೆ ಹೇಳಿ ತಗ್ಸ್ಕೊಂಡ್ ಬರ್ತೀನಿ. ಓಕೆ, ಅಷ್ಟೇಳಕ್ಕೆ ಹೇಳಿದ್ದು. ಓಕೆ, ಇದು ನಿನಗೆ ತಿಳಿದಿರ್ಲಿ ಅಂತ ಹೇಳ್ತಾ ಇದ್ದೀನಿ. ಓಕೆ, ಮುಂದುವರ್ಸಪ್ಪ. Thank you.
ಇವನ ಗೊಡ್ಡು ಬೆದರಿಕೆ, ಗೊಡ್ಡು ಬೆದರಿಕೆಗೆ ಎದುರ್ಕೊಂಡವ್ರು ನಾವು ಅಂತ ಅನ್ಕೊಂಡ್ಬಿಟ್ಟವನೆ. ಅದಾದ್ಮೇಲೆ ನಾನು ರಿಪ್ಲೈ ಕೊಡ್ತೀನಿ ಅವನಿಗೆ. ಒಂದು ನಿಮಿಷ ಸರ್.
ಫಸ್ಟ್ ಹೇಳಿದ್ಯಾ ಏನೋ ಕೆಲಸದಲ್ಲಿದ್ದೀನಿ ನಾನು ಜಗದೀಶ್ ಅಂತ. ಮಿಸ್ಟರ್, ಏನೋ ಫಸ್ಟ್ ಹೇಳಿದ್ಯಾ ಏನೋ ಕೆಲಸದಲ್ಲಿದ್ದೀನಿ ನಾನು ಜಗದೀಶ್ ಅಂತ. ಜಗದೀಶ್, ಹುಚ್ಚುಚ್ಚಾಗಿ ಯಾರಾಡ್ತಾರೆ ಅನ್ನೋದನ್ನ ನೋಡ್ತಾವ್ರೆ ಜನಗಳು, ಅದೇನೋ ಹೇಳ್ಬೇಕಾಗಿಲ್ಲ. ಆಮೇಲೆ ಇನ್ನೇನೋ ಹೇಳ್ದಲ್ಲ, ಏನೋ ಕಾನೂನು ಇದೆ, ಇದು ಏನೋ RTO ಇದೆ, ಟ್ರಾಫಿಕ್ ಇದೆ, ಅದಕ್ಕಿಂತ ಮೀರಿದ ಕಾನೂನು ಇದೆ ಮಾ ಮಿಸ್ಟರ್ ಜಗದೀಶ್, ಕಾನೂನಿದೆ, ಕಾನೂನ್ಗೆಲ್ಲರೂ ತಲೆ ಬಾಗ್ಬೇಕು. ಅರೆಸ್ಟ್ ಮಾಡಿಸ್ಬಿಡ್ತೀನಿ, ಮಾಡ್ಸು. ಏ ನಿಂಗೆ ತಾಕತ್ತಿದ್ರೆ ಮಾಡ್ಸಯ್ಯ, ಹೋಗ್ಲಿ, ನಾನ್ ಚಾಲೆಂಜ್ ಮಾಡ್ತೀನಿ, ಮಾಡ್ಸಯ್ಯ. ಯಾರು ತಲೆ ಹೊಡೆದಿಲ್ಲಪ್ಪ, ಕಾನೂನಿದೆ. ನೀನು ಕಾನೂನು ಗೊತ್ತಿಲ್ವೇನೋ? ನೀನ್ ಯಾವ್ದೇ ವಿಡಿಯೋ ಮಾಡುವಾಗ ಯಾವ್ದಾನೋ ಒಂದು ಆಕ್ಟ್ ಬಗ್ಗೆ ಮಾತಾಡ್ತೀಯಾ, ನೀನ್ ಮನ್ಸ್ ಬಂದಿದ್ ಮಾತಾಡ್ತೀಯ. ನಾವ್ ಸ್ವಲ್ಪ ಕಲ್ತ್ಕೊಂಡಿದೀರ ಕಾನೂನ್ನ, ನನ್ನ ಎಜುಕೇಶನ್ ಕೇಳ್ಕೊ ಯಾರದ್ದು ನಾನು. ನೀನ್ ಅಷ್ಟು ಮಿತಿ ಮೀರಿ ನಮ್ಮನ್ನ ಅರೆಸ್ಟ್ ಮಾಡಿಸ್ತೀನಿ ಅನ್ನೋದನ್ನ ಮೈಂಡಿಂದ ತೆಗ್ದಾಕ್ಬಿಡು. ಯಾರು ಯಾವಾಗ ಅರೆಸ್ಟ್ ಆಗ್ತಾರೆ, ಪೊಲೀಸರು ಯಾಕೆ ಅರೆಸ್ಟ್ ಮಾಡ್ತಾರೆ, ಯಾವ ಆಕ್ಟ್ ಮೇಲೆ ಅರೆಸ್ಟ್ ಮಾಡ್ತಾರೆ, ಯಾವ ಸೆಕ್ಷನ್ಗಳಿದ್ರೆ ಅರೆಸ್ಟ್ ಮಾಡ್ತಾರೆ, ಎಲ್ಲ ಗೊತ್ತಮ್ಮ ನಮ್ಗೆ. ಯಾರೋ ಚಿಕ್ಕ ಮಕ್ಳಿಗೆ ಪಾಠ ಮಾಡ್ದಂಗೆ, ಚಿಕ್ಕ ಮಕ್ಳಿಗೆ ಯಾರೋ ಕೊಡಗೇಳಿಲಿರೋ ಹುಡುಗರಿಗೆ ಭಯ ಬೀಳ್ಸಿರಂಗೆ ನಮಗ್ ಭಯ ಬೀಳ್ಸಕ್ ಬರ್ಬೇಡಪ್ಪ ಜಗದೀಶ್. ಥರ್ಡ್ ಕ್ಲಾಸ್ ಯಾರು ಅಂತ ವಿಡಿಯೋಗಳು ನೋಡಿದ್ರೆ ಗೊತ್ತಾಗುತ್ತಮ್ಮ. ಸಾರ್ವಜನಿಕರ ಹತ್ರ ರೋಡಲ್ಲೆಲ್ಲ ಯಾವ ರೀತಿ ನಡ್ಕಂತೀಯ ನೀನು, ಜನಗಳ ಹತ್ರ ಯಾವ ರೀತಿ ಮಾತಾಡ್ತೀಯ ನೀನು, ನಿಮ್ಮ ಏರಿಯಾದಲ್ಲಿ ಗಲಾಟೆ ಆಗೋದಕ್ಕಿಂತ ಮುಂಚೆ ಯಾವ ರೀತಿ ಅಲ್ಲಿರೋ ಪಬ್ಲಿಕ್ಗಳಿಗೆ ರಿಯಾಕ್ಷನ್ ಕೊಟ್ಟಿದ್ಯಾ ನೀನು, ಎಲ್ಲದನ್ನು ನೋಡೋರಯ್ಯ, ಎಲ್ಲದನ್ನು ನೋಡೋರೆ ಜನಗಳು.
ಏನ್ ಹೇಳೋ, ಯಾವ್ದನ್ನು ಬಿಟ್ಟಿಲ್ಲ. ಥರ್ಡ್ ಕ್ಲಾಸು ಯಾವ ತರ ಇರ್ತಾರೆ ಅನ್ನೋದು ನಿನ್ನ ನೋಡ್ ಗೊತ್ತಾಗ್ಬಿಟ್ಟೈತಿ. ಇನ್ನೇನ್ ಮಾತಾಡೋದು? ನೀನು ಚಾಲಕರ ವಿರೋಧವಾಗಿ ಏನಾನು ಪೋಸ್ಟ್ ಮಾಡೋದು ಅಥವಾ ಅವ್ರ ವಿರೋಧವಾಗಿ ಮಾತಾಡೋದು ಮಾಡಿದ್ರೆ ಖಂಡಿತವಾಗಿ ನಾವು ರಿಯಾಕ್ಟ್ ಆಗ್ತೀರಿ. ತಪ್ಪು ಮಾಡೋರ್ ವಿರುದ್ಧ ಮಾತಾಡು, ನಾವ್ ಅದನ್ನ ಕೇರ್ ಮಾಡಲ್ಲ. ನೀನೇನು ಚಾಲಕರು ವರ್ಗ, ಕ್ಯಾಬ್ ಚಾಲಕರು, ಆಟೋ ಚಾಲಕರು ಅಂತ ತೆಗ್ದೆ ಅಂದ್ರೆ ಖಂಡಿತವಾಗಿ ನಾವು ವಿಡಿಯೋ ಮಾಡೋದೇ ಮಾಡ್ತೀರಮ್ಮ, ಬಿಡಲ್ಲ, ಮಿಸ್ ಇಲ್ಲ.
ಇಷ್ಟು ನಮ್ಮ ಕಾನ್ವರ್ಸೇಷನ್. ಯಾಕೆಂದ್ರೆ ಏನೋ ಭಯ ಬೀಳ್ತೀರಿ, ಎದ್ರಕೊಂಡ್ಬಿಡ್ತೀನಿ ಅನ್ನೋ ಲೆಕ್ಕಾಚಾರಕ್ಕೆ ಮಾಡವನೆ. ಲೇ ಜಗ, ಡೈಲಾಗ್ ಹೇಳಲ್ಲ ನಾವು. ನಾವೇನ್ ಕೆಲಸ ಮಾಡ್ತೀರ ಅದನ್ನ ಹೇಳ್ತೀರಿ, ಮುಂದಕ್ಕೂ ಹೇಳ್ತಾ ಇರ್ತೀರಿ ಮಗ. ಈ ವಿಡಿಯೋ ಬಂತು ಅಂದ್ರೆ ರಿಯಾಕ್ಷನ್ ಕೊಡೋ ನೋಡೋಣ. ಕೊಡೋ ನೀನು, ಆಯ್ತು, ನೀನ್ ರಿಯಾಕ್ಷನ್ ಕೊಡೋ. ಡ್ರೈವರ್ಗಳನ್ನ ಅಡ್ಡ ಇಟ್ಕೊಂಡು ನೀನ್ ಬೇಳೆ ಬೇಯಿಸ್ಕೊಳಕ್ ಬತ್ತೀಯಾ ಬೋಳಿಕೆ? ಹೋಗ್ತಾ ಹೋಗ್ತಾ ಹೆಚ್ಚಾಗ್ತಾ ಹೋದಿತ್ತು, ಹೆಚ್ಚಾಗ್ತಾ ಇದೆ ನಿಂದು. ಇದನ್ನೆಲ್ಲ ಸಹಿಸ್ಕೊಳ ಅಷ್ಟು ಮನಸ್ಥಿತಿ ನಮ್ದಿಲ್ಲ ಮಗ, ಹೇಳ್ತಾ ಇದೀನಿ ಕೇಳು.
ಸರ್, ಹೇಳಿ. ಮಾಡಿದ್ರಾ?
ನಮ್ದು ಅಷ್ಟೊಂದು ಮನಸ್ಥಿತಿ ಇಲ್ಲ. ಅರ್ಥ ಮಾಡ್ಕೊಂಡ್ರೆ ಒಳ್ಳೆ ದಾರಿ, ಇಲ್ವಾ ನಮ್ ದಾರಿ ನಮ್ಗೆ, ನಿನ್ ದಾರಿ Bangalore ಬಿಟ್ಟು ಹೋಗೋ ಕಡೆಗೆ, ಆಯ್ತಾ?
ಹೋಗ್ತಾ ಇದೀವಿ, ಇಲ್ಲ ಇದೀವಿ. ಹಾ.
ಎಲ್ಲಾ ವಿಚಾರಗಳ್ನು ಅರ್ಥ ಮಾಡ್ಕೋ. ಏನು ಎತ್ತ, ಎಷ್ಟು ವರ್ಷದಿಂದ ಪರ್ಮಿಟ್ಗಳು ಕೊಡ್ತಾ ಇದಾರೆ, ಎಷ್ಟು ಗಾಡಿಗಳಿದೆ, ಟೂ ಸ್ಟ್ರೋಕ್ ಎಷ್ಟಿತ್ತು, ಫೋರ್ ಸ್ಟ್ರೋಕ್ ಎಷ್ಟಾಯ್ತು, ಸಿಂಗಲ್ ಪ್ಲೆಗ್ ಎಷ್ಟಾಯ್ತು, ಡಬಲ್ ಪ್ಲೆಗ್ ಎಷ್ಟಾಯ್ತು, ಗ್ರಾಮಾಂತರದಲ್ಲಿ ಆಟೋಗಳು ಎಷ್ಟಿದೆ, ನಗರ ಪ್ರದೇಶದಲ್ಲಿ ಆಟೋಗಳು ಎಷ್ಟಿದೆ, ಹೊರವಲಯದಲ್ಲಿ ಆಟೋಗಳು ಎಷ್ಟಿದೆ, ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳೋ.
ಹೋಗ್ತಾ ಇದ್ದೀನಿ, ಅಲ್ಲೇ ಅಲ್ಲೇ ಹೋಗ್ತಾ ಇದ್ದೀನಿ. ಹಾ.
ಏನೋ ಒಳ್ಳೆ ಎಲ್ ಬೋರ್ಡ್ ಬಂದಂಗೆ ಮಾತಾಡ್ತೀಯಲ್ಲೇ. ಎಲ್ ಬೋರ್ಡ್ ಒಂದ್ 10 ನಿಮಿಷ ಇರೋ, ಬಂದೆ ಇಲ್ಲೇ RTO ಹತ್ರ ಬಂದೆ. ಎಲ್ಲಾ ದಾಖಲಾತಿಗಳನ್ನ ತೆಗೆದು ನಾನು ಫೇಸ್ಬುಕ್ ಅಲ್ಲಿ ಹಾಕ್ತೀನಿ ಮಗ, ನೋಡ್ಕೋ. ನೀನ್ ನೋಡ್ಲಿಲ್ಲ ಅಂದ್ರೂ ನಮ್ಮೆಲ್ಲಾ ಚಾಲಕರು ಶೇರ್ ಮಾಡ್ತಾರೆ, ನಿನಗೆ ತಲುಪುತ್ತೆ, ತಿಳ್ಕೊ, ಆಯ್ತಾ? ಬರ್ಲಾ? ಮತ್ತೆ ಸಿಗ್ತೀನೋ. ಈಗೆಲ್ಲ ಡಾಕ್ಯುಮೆಂಟ್ಸ್ ತಗೊಂಡು ಮತ್ತೆ ಸಿಗ್ತೀನಿ.